ಹೌಸಲ್ಲಿ ಅಣ್ಣಯ್ಯ, ನೀವು ಸಿನಿಮಾನ ನಿರ್ಮಾಣ ಮಾಡಕ್ಕೆ ಹೊರಟಿದ್ದೀರಾ. ಏನಕ್ಕೆ ಈ ಸಿನಿಮಾ ನಾನು ಮಾಡಬೇಕು ಅಂತ ನಿಮ್ಗೆ ಅನ್ಸುತ್ತೆ?
ಸರ್, ಇದು ನಂದು ಮೊದಲನೇ ಸಿನಿಮಾ ಮಾಡ್ತಾ ಇರೋದು. ನಮ್ಮ ಭವನ್ ಅವರು ಕತೆ ಹೇಳಿದಾಗ ಅದು ಆಕ್ಚುಲಿ ಕತೆ ನೀಟಾಗಿ ಏನಂತ ಎಕ್ಸ್ಪ್ಲೇನ್ ಮಾಡಿ ಹೇಳಿದ್ರು. ಹಾಗಾಗಿ ಮಾಡಬೇಕು ಅಂತ ಅನ್ಕೊಂಡೆ. ಮತ್ತೆ ಆರ್ಟಿಸ್ಟ್ ಯಾರು ಅಂತ ಕೇಳಿದ್ರು, ನಾಗೇಂದ್ರ ಸರ್ ಇದ್ದಾರೆ ಮೇನ್ ಅಂತ ಹೇಳಿದ್ರು. ಸರಿ, ಮಾಡೋಣ ಬನ್ನಿ ಸರ್ ಅಂದ್ಬಿಟ್ಟು ಕೈ ಜೋಡಿಸಿ ಮಾಡ್ತಾ ಇದ್ದೀವಿ.
ಸರ್, ಎಲ್ಲೆಲ್ಲಿ ಶೂಟ್ ಮಾಡಬೇಕು ಅಂತ ಇದ್ದೀರಾ? ಎಷ್ಟಾಗುತ್ತೆ ಬಜೆಟ್? ನೀವು ಬಜೆಟ್ ಏನ್ ಪ್ಲಾನ್ ಮಾಡ್ಕೊಂಡಿದ್ದೀರಾ?
ಸರ್, ಇನ್ನೂ ಅದು ಪ್ಲಾನ್ ಮಾಡಿಲ್ಲ. ಅದು ನೆಕ್ಸ್ಟ್ ಹೋಗ್ತಾ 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 ಗೊತ್ತಾಗುತ್ತೆ ಸರ್ ಪ್ಲಾನಿಂಗ್. ಮತ್ತೆ
ಹೇಳಿ ಸರ್, ನಿಮ್ಮ ಬ್ಯಾಕ್ ಗ್ರೌಂಡ್ ಏನು? ಏನಕ್ಕೆ ಸಿನಿಮಾ ಬರಬೇಕು ಅಂತ ನಿಮ್ಗೆ ಅನ್ಸುತ್ತೆ?
ತುಂಬ ವರ್ಷದ ಕನಸು ನಮ್ಮದು ಸಿನಿಮಾ ಮಾಡಬೇಕು ಅಂತ. ನಾವು ಚಿಕ್ಕರಿಂದ ಸಿನಿಮಾ ಇಂಡಸ್ಟ್ರಿಗೆ ಜಾಸ್ತಿ ಸ್ವಲ್ಪ ಸಿನಿಮಾಗಳು ನೋಡೋದು ಜಾಸ್ತಿ ನಮ್ಗೆ ಅವಾಗೆಲ್ಲ ಮಾಡ್ತಾ. ಮತ್ತೆ ನಾವೇ ಯಾಕೆ ಮಾಡಬಾರ್ದು ಅಂತ ಅನಿಸ್ತು. ಹಾಗಾಗಿ ಸಿನಿಮಾ ಕಡೆ ಸ್ವಲ್ಪ ಒಲವು ಕೊಟ್ಟೆ ಸರ್.
ಬೇರೆ ಏನಾದ್ರು ಕತೆ ಕೇಳಿದ್ರಾ, ಇಲ್ಲ ಈ ಕತೆನೇ ನಮ್ಗೆ ಇಷ್ಟ ಆಯ್ತು ಫಸ್ಟ್ time?
ಇಲ್ಲ, ಕತೆ ಚೆನ್ನಾಗಿ ಕೇಳಿದ ತಕ್ಷಣ ಇಂಟ್ರೆಸ್ಟ್ ಬಂತು ನಮಗೆ ಕತೆ ಬಗ್ಗೆ. ಹಾಗಾಗಿ ಮಾಡೋಣ ಬಿಡಿ ಸರ್ ಅಂತ ಹೇಳಿ.
Yes sir, thank you sir. ಹೇಳಿ, ಸಿನಿಮಾದ ಕಣ್ಣು ಛಾಯಾಗ್ರಾಹಕರು, ಈ ಸಿನಿಮಾ ಒಪ್ಕೊಳ್ಳೋಕೆ ಕಾರಣ ಏನು? ಇದನ್ನ ಯಾವ ರೀತಿ ಶೂಟ್ ಮಾಡಬೇಕು ಅಂತಿದ್ದೀರಾ? ಏನೇನು ಮೆಟೀರಿಯಲ್ ಯೂಸ್ ಮಾಡ್ತೀರಾ? ಏನೇನು ಕ್ಯಾಮ್ರಾಗಳು ಯೂಸ್ ಮಾಡ್ತೀರಾ? ಯಾವ ಥರ ಲೈಟಿಂಗ್ ಮಾಡ್ತೀರಾ? ಅದ್ರ ಬಗ್ಗೆ ಸ್ವಲ್ಪ ಡೀಟೇಲ್ಸ್.
ಬಂದಿರುವ ಎಲ್ಲ ಮಾಧ್ಯಮ ಮಿತ್ರರಿಗೆ, ವೇದಿಕೆಯಲ್ಲಿ ಕುಳಿತಿರುವ ಎಲ್ಲ ನಟ ನಟಿ, ನಾಯಕ ನಟ ನಾಯಕ ನಟಿ ಮತ್ತು ನಿರ್ದೇಶಕರು, ನಿರ್ಮಾಪಕರಿಗೆ ಎಲ್ಲರಿಗೂ ನಮಸ್ಕಾರಗಳು. ಸರ್, ಇದು ನಾನು ಭವನ್ ಅವ್ರ ಜೊತೆ ತುಂಬ ವರ್ಷದಿಂದ ಒಡನಾಟ ಇದೆ. ಅವರು ತುಂಬ ಡಿಸ್ಕಸ್ ಮಾಡಿ, ತುಂಬ ಪ್ಲ್ಯಾನ್ ಮಾಡಿ ಅವ್ರ ಜೊತೆ ವರ್ಕ್ ಮಾಡ್ಕೊಂಡು ಬಂದೆ. ಇದಕ್ಕೂ ಮುಂಚೆ ಒಂದು ವರ್ಕ್ ಮಾಡಿದ್ದೀವಿ. ಎರಡನೇ ಸಿನಿಮಾ ಅವ್ರ ಜೊತೆ ವರ್ಕ್ ಮಾಡ್ತಾ ಇರೋದು. ತುಂಬ ಟೆಕ್ನಿಕಲ್ ಆಗಿ ಇಂಪ್ರೂವ್ಮೆಂಟ್ ಮಾಡಿಕೊಂಡು ಏನೋ ಒಂದು ಹೊಸದಾಗಿ ಕ್ರಿಯೇಟಿವ್ ಆಗಿ ಏನೋ ಒಂದು ಮಾಡಬೇಕು ಅನ್ನೋದೊಂದು ಉದ್ದೇಶ. ಅದನ್ನ ಒಳ್ಳೆ ರೀತಿಲಿ ತೊಗೊಂಡೋಗಿ ರೀಚ್ ಮಾಡಬೇಕು ಅನ್ನೋದೊಂದು, ಒಂದು ಎಲ್ಲರಿಗೂ ಇಷ್ಟ ಆಗೋ ರೀತಿಲಿ ಒಂದು ಒಳ್ಳೆ ಕಥೆನ ರೆಡಿ ಮಾಡಿಕೊಂಡು, ತುಂಬ ಚೆನ್ನಾಗಿ ಸ್ಕ್ರಿಪ್ಟ್ ಮಾಡಿಕೊಂಡು, ಸ್ಕ್ರೀನ್ ಪ್ಲೇ ಮಾಡ್ಕೊಂಡು ಎಲ್ಲ ರೆಡಿ ಇದೆ. ಒಂದು ಡಿಫ್ರೆಂಟ್ ಪರ್ಸ್ಪೆಕ್ಟಿವ್ ಆ್ಯಂಗಲಿಂದ ಅವರು ನನಗೆ ಒಂದು ಚಾಲೆಂಜಸ್ ಕೊಟ್ಟಿದ್ದಾರೆ. ಈ ಥರ ನನಗೆ ಬೇಕು, ಈ ಥರ ಎಲ್ಲ ಮಾಡಬೇಕು, ಮತ್ತು ಡಿಫ್ರೆಂಟಾಗಿರಬೇಕು, ಎಲ್ಲರಿಗೂ ಲೈಕ್ ಆಗೋ ರೀತಿಲಿ ಒಂದು ಒಳ್ಳೆ ಸಿನಿಮಾ ಅಂತ ಖಂಡಿತವಾಗ್ಲೂ ಬರುತ್ತೆ.
Thank you.
ಅಲ್ಲಿ ಅವರ ಆಶೀರ್ವಾದದಲ್ಲಿ ಬರ್ಬೋದೇ ಹೊರತು ಯಾರು ಮಗ ಬಂದು ಅಪ್ಪನ ಮೀರ್ಸಕ್ ಸಾಧ್ಯ ಇಲ್ಲ. ಅದು ಕಷ್ಟನೂ ಕೂಡ, ಮೀರಿಸ್ಲೂಬಾರ್ದು ಅದು. ಅಪ್ಪ ಅಪ್ಪನೇ, ಮಗ ಮಗನೇ, ಆ ರೀತಿ. ಬಟ್ ಒಂದೊಳ್ಳೆ ಕಂಟೆಂಟ್ ಇಟ್ಕೊಂಡು ಬಂದ್ರು ಡೈರೆಕ್ಟ್ರು. ಸತ್ಯ ನಿಜ, ಒಳ್ಳೆ ಶಕುನ. ಆಕ್ಚುಲಿ ಬಂದಿದ್ದು ಫಸ್ಟ್ ಬೇರೆ ಒಂದು ಸಬ್ಜೆಕ್ಟ್ಗೆ, ಒಂದು ಕಾಮಿಡಿ ಜಾನರ್ ಒಂದಿತ್ತು, out and out comedy genre. ಆ ಸಬ್ಜೆಕ್ಟ್ಗೆ ಅಂತ ಮಾತಾಡ್ಕೊಂಡು ಬಂದಿದ್ದು. ಆಮೇಲೆ ಅಲ್ಲಿಂದ ಬೇರೆ ಎಲ್ಲ ಒಂದು ತಿರುವು ತಗೊಂಡು ತಗೊಂಡು ಅಕಾಲ ಅನ್ನೋದು ಶುರುವಾಯಿತು. ಇವ್ರ ಕತೆ ಹೇಳೋ ವೈಖರಿನೇ ಚೆನ್ನಾಗಿರುತ್ತೆ. ಚೆಸ್ ಕಾಯಿನ್ಸ್ ಇಟ್ಕೊಂಡು, ಪಾನ್ಸ್ನ ಇಟ್ಕೊಂಡು, ಈ ಕ್ಯಾರೆಕ್ಟರ್ ಹೀಗೆ, ಈ ಕ್ಯಾರೆಕ್ಟರ್ ಇದು, ಇವ್ನು ಹಿಂಗೆ, ಇದು ಹಿಂಗೆ, ಇದು ಹಿಂಗೆ ಅಂತ ಆ ಒಂದು ಡೀಟೇಲಿಂಗ್ ಹೇಳ್ತಾರೆ. ಆವಾಗ ನಾವು ಅವ್ರನ್ನೂ ನೋಡ್ಬೇಕು, ಕಾಯಿನ್ಸ್ನು ನೋಡ್ಬೇಕು. ಯಾಕಂದ್ರೆ ಯಾವ ಕ್ಯಾರೆಕ್ಟರ್ ಯಾವ ರೀತಿ ಪ್ಲೇ ಆಗುತ್ತೆ ಅನ್ನೋದನ್ನ ಅದೊಂದು ನೀಟಾಗಿ ಒಬ್ಬ ಆರ್ಟಿಸ್ಟ್ಗೆ ಈಸಿಯಾಗಿ ತಿಳ್ಕೊಳ್ಳೋ ರೀತಿ ಇತ್ತು. ಆಮೇಲೆ ಸಪೋರ್ಟಿಂಗ್ ಬಹಳ ಇದೆ ಇವ್ರಿಗೆ, ನಮ್ಮ ನಿರ್ಮಾಪಕರು ಅಣ್ಣಯ್ಯ ಅವರು. ಯಾಕಂದ್ರೆ ಒಬ್ಬ ಹೊಸ ನಿರ್ದೇಶಕನ ನಂಬಿ ಬಂಡವಾಳ ಹಾಕ್ತಾ ಇರೋದು ನಿಜವಾಗ್ಲೂ ಒಂದು ಖುಷಿಕರ. ಯಾಕಂದ್ರೆ ಈಗಿರೋ ಸಿಚುವೇಶನ್ಗಳಲ್ಲಿ ಎಲ್ಲರೂ ಕೆಲವರು ಸ್ಟಾರ್ಸೇ ಬೇಕು, ಇವರೇ ಬೇಕು, ಅವರೇ ಬೇಕು ಅಂತಾರೆ. ಬಟ್ ಕಂಟೆಂಟ್ಗೆ ಯಾರು ಬೇಕು? ಆಕ್ಚುಲಿ ಇಲ್ಲಿ ಮೇಯ್ನು ಮೇಯ್ನು ಅಂತ ಅಂದ್ರಲ್ಲ, ಇವ್ರ ಮೇಯ್ನು ಇವ್ರ ಮೇಯ್ನು ಅಂತ, ನಾವು ಯಾರು ಅಲ್ಲ ಮೇಯ್ನು. ಆಕ್ಚುಲಿ ಕತೆ ಮೇನು, ಡೈರೆಕ್ಟರ್ ಮೇನು, ಒಬ್ಬ ಪ್ರೊಡ್ಯೂಸರ್ ಮೇನು, ಆಮೇಲೆ DOP Pradeep ಅವ್ರ ಮೇನು, ಮ್ಯೂಸಿಕ್ ಡೈರೆಕ್ಟರ್. ಇವ್ರುಗಳಿದ್ರೆ ನಾವುಗಳು. ಯಾಕಂದ್ರೆ ಆ ರೀತಿ ಕತೆನ ಹೆಣೆದು, ಸಂಭಾಷಣೆ ಬರೆದು, ಅದ್ರ ತಕ್ಕನಂಗೆ ಛಾಯಾಗ್ರಹಣ ನಮ್ಮನ್ನ ಕ್ಯಾಪ್ಚರ್ ಮಾಡಿ, ಎಡಿಟರ್ ನಾನೇ ಬಿಡಿ, ಯಾಕಂದ್ರೆ ನನ್ನ ಸೇರಿಸ್ಕೊಂಡು ಹೇಳ್ತೀನಿ, ಒಬ್ಬ ಎಡಿಟರ್ ಮೇನು, ಆಮೇಲೆ ಅದ್ರ ತಕ್ಕನಂಗೆ ಎಡಿಟ್ಸ್ ಎಲ್ಲ ಮಾಡಾದ್ಮೇಲೆ ಒಬ್ಬ ಸಂಗೀತ ನಿರ್ದೇಶಕ, ಅದಕ್ಕೆ ಯಾವ ರೀತಿ ಒಂದು ಜೋಡಣೆ ಮಾಡಬೇಕು ಸಂಗೀತ ಅಂತ. ಇವರೆಲ್ಲ ಇದ್ರೆ ಮಿಕ್ಕಿದವರು, ಇಲ್ಲಾಂದ್ರೆ ಅದು ಏನೂ ಆಗಲ್ಲ. ಹಾಗಾಗಿ ಮೇಯ್ನ್ ಅಂತ ಸುಮ್ಮನೆ ಇವರು ಇದ್ರ ಮೇಲೆ ಅಷ್ಟೇನೆ, ನಾಗೇಂದ್ರ ಅವರ ಸಿನ್ ಅಂತ ಹಾಕಲ್ಲ, ಆದ್ರೆ ನಾವು ಇನ್ನಷ್ಟೇ, ಬಟ್ ಇವರೇ ಫುಲ್ಲು ನಮ್ಮ ಕವರೇಜ್ ಮಾಡ್ಕೊಂಡಿರೋದು. ಆಮೇಲೆ ಇವರು ಅಷ್ಟೇ, ಲಕ್ಕಿರಾಮ್ ಅವರು ಇದ್ದಾರೆ, ಆಮೇಲೆ ಸಾರಿ ಇವ್ರ ಹೆಸರು ಗೊತ್ತಾಗಿಲ್ಲ, ಪ್ರಿಯಾಂಕ್ ಅವರು ಇದ್ದಾರೆ. ಇವತ್ತು ಇವರು ಇನ್ನೂ ಹಲವಾರು ಸೀನಿಯರ್ ಆರ್ಟಿಸ್ಟ್ ಎಲ್ಲ ಜಾಯಿನ್ ಆಗ್ತಾ ಇದ್ದಾರೆ ಒಬ್ಬೊಬ್ಬರಾಗೆ ಮಾತುಕತೆಯಾಗಿ. ನಾನು ಸಿಕ್ಕಾಪಟ್ಟೆ ಕಾಟ ಕೊಡ್ತಾ ಇರ್ತೀನಿ ಇವ್ರಿಗೆ, ಇವರು ಕಾಟ ಕೊಡ್ತಾ ಇರ್ತಾರೆ ಫೋನಲ್ಲಿ ಏನೇನು ಡಿಸ್ಕಷನ್ ಅಂತ. ಬಟ್ ಒಂದು ಹೆಲ್ದಿಯಾಗೆ ಚೆನ್ನಾಗಿದೆ. ನಮ್ಮ ಕ್ಯಾಮ್ರಾಮನ್ ಅವರೇನೆ ಯಾವ ರೀತಿ ಅಂದ್ರೆ ಸೈಲೆಂಟ್ ಆಗಿ ಇರ್ತಾರೆ, ಬಟ್ ವೈಲೆಂಟ್ ಆಗಿ ತೆಗಿತಾರೆ. ಯಾಕಂದ್ರೆ ಒಂದು ಸಿನಿಮಾ ಮಾಡಿದ್ವಿ ಒಂದು ದಾವಡಿ ಅಂತ, ಅದು ಒಂದೆರಡು ಫ್ರೇಮ್ ನೋಡಿದ್ರೆ ಗೊತ್ತಾಗುತ್ತೆ ಅವ್ರು ಯಾವ ರೀತಿ ಒಬ್ಬ ಆರ್ಟಿಸ್ಟ್ನ, ಆಮೇಲೆ ಡೈರೆಕ್ಟರ್ ಇರೋ ವಿಷನ್ನ ಯಾವ ರೀತಿ ಒಂದು ಕ್ಯಾಪ್ಚರ್ ಮಾಡ್ತಾರೆ ಅಂತ. ಚೆನ್ನಾಗಿದ್ದಾರೆ, ಹೆಂಗಾಗಿದ್ದಾರೆ, ಹೆಂಗೆಂಗೋ ತೆಗಿಯಲ್ಲ, ಬೊಂಬಟಾಗಿ ತೆಗಿತಾರೆ.
ಸರ್, ಮೇನ್ ಲೀಡ್ ಆಗಿರೋದ್ರಿಂದ ನಿಮ್ಗೆ ಈ ಸಿನಿಮಾದಲ್ಲಿ ಗೆಟಪ್ಗಳು ನೋಡ್ಬೋದಾ, ಇಲ್ಲಾಂದ್ರೆ ಈ ಪಾತ್ರಕ್ಕೆ ಏನು ತಯಾರಿಗಳು ಮಾಡ್ಕೊಂಡಿದ್ದೀರಾ ನೀವೆಲ್ಲ, ಇನ್ ಮುಂದೆ ಏನ್ ತಯಾರಿ ಮಾಡ್ಕೋಬೇಕು ಅಂತ ನಿಮ್ಗೆ ಅನ್ಸಿದೆ?
ಇದೆ ಸರ್, ಒಂದು 2-3 ತರ ಗೆಟಪ್ಸ್ ಇದೆ. ಆಮೇಲೆ ಒಂದೊಂದು ಅದು ಅದು ಈಗಲೇ ಹೇಳಿದ್ರೆ ಅದು ಮಜಾ ಇಲ್ಲ, ಯಾಕಂದ್ರೆ ಅದೊಂದು ಕೆಲವೊಂದು ವಿಜುವಲ್ಸ್ ಇದಾವೆ, ಒಂದು ಈ ಧರ್ಮದ ಬಗ್ಗೆ ಅದು ಇದು ಆ ಒಂದು ಇದ್ರಲ್ಲೂ ಹೋಗುತ್ತೆ. ಬಟ್ ಯಾರಿಗೆ ಘಾಸಿ ಮಾಡುವಂಥದ್ದು ಥರದ್ದಲ್ಲ. ಜನರಲ್ ಆಗಿ ಒಬ್ಬ ಮನುಷ್ಯನಲ್ಲಿ ಯಾವ ರೀತಿ ಅವನ ಅನಿಸಿಕೆ ಯಾವ ರೀತಿ ಇರುತ್ತೆ, ಅದನ್ನ ಹೇಗೆ ವ್ಯಕ್ತಪಡಿಸ್ತಾನೆ, ಕರ್ಮಗಳು ತಪ್ಪುಗಳು ಯಾವ ರೀತಿ, ಎಲ್ಲರೂ ತಪ್ಪು ಮಾಡ್ತಾರೆ, ಎಲ್ಲರೂ ಕರ್ಮ ಮಾಡ್ತಾರೆ, ಕರ್ಮ ರಿಟರ್ನ್ಸ್ ಅನ್ನೋದು ರೆಗ್ಯುಲರ್ ಆಗಿ ಹೇಳ್ತಾ ಇರ್ತೀವಿ. ಆ ಒಂದು ರೀತಿಯಲ್ಲೂ ಹೋಗ್ತಾ ಇರುತ್ತೆ ವಿತ್ ಕಮರ್ಷಿಯಲ್. ನಾವೇನಿಲ್ಲಿ ಮೆಸೇಜ್ ಕೊಡಕ್ ಹೋಗ್ತಾ ಇಲ್ಲ, ಮೆಸೇಜ್ ಸಿನಿಮಾ ಅಂತೂ ಅಲ್ಲ ಇದು, ಒಂದು ಕಮರ್ಷಿಯಲ್ ಸಿನಿಮಾನೇ. ಯಾವ ರೀತಿ ಆ ಅಕಾಲ ಅನ್ನೋದೇನು, ಅಕಾಲ ಸುತ್ತ ಯಾವ ಕ್ಯಾರೆಕ್ಟರ್ಸ್ ನಡೀತಾ ಇರುತ್ತೆ, ಆಮೇಲೆ ಹೇಗೆ ಪಾತ್ರಧಾರಿಗಳು ಬರ್ತಾರೆ, ಯಾವ ರೀತಿ ರಿಲೇಟ್ ಆಗಿರುತ್ತೆ, ಅದು ಸಖತ್ ಕ್ಯೂರಿಯಾಸಿಟಿ ಆಗಿದೆ. ನಾನು ಯೂಶಲಿ ಒಪ್ಕೊಂತಿರ್ಲಿಲ್ಲ. ಅಂದ್ರೆ ಇವರು ಹೇಳಿ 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 ಹಿಂಗೆ ಹಿಂಗೆ ಒಂಥರ ಇಂಟ್ರೆಸ್ಟ್ ಬಂತಾ ಹೋಯ್ತು. ಯಾಕಂದ್ರೆ ನಮಗೂ ಭಯ ಇರುತ್ತಲ್ಲ ಸರ್. ಯಾಕಂದ್ರೆ ಸುಮಾರು ಸಿನಿಮಾಗಳು ಕೆಲವು ನೋಡ್ತೀವಿ, ಲೀಡು ಲೀಡು ಅಂತ ಹಾಕ್ಬಿಟ್ಟು ಇದು ಮಾಡ್ತಾರೆ. ಬಟ್ ನಾವು ಲೀಡ್ ತರಲ್ಲ, ಒಂದು ಪಾತ್ರ ಅಷ್ಟೇನೆ. ಆ ಕತೆಗೆ ಒಂದು ಪಾತ್ರ ಮುಖ್ಯವಾಗಿ ಪಾತ್ರ ಇರುತ್ತೆ. ಹಾಗಾಗಿ ನಾನು ಇವರ ಒಂದು ಕತೆನ ರೆಸ್ಪೆಕ್ಟ್ ಮಾಡಿದೆ, ಇವ್ರನ್ನೂ ರೆಸ್ಪೆಕ್ಟ್ ಮಾಡಿದೆ. ಅದೇ ರೀತಿ ನಮ್ಮ ನಿರ್ಮಾಪಕರು ಜಾಯಿನ್ ಆದರು. ಬಟ್ ಇದಕ್ಕೆ ಬಹಳಷ್ಟು ಕುತ್ತುಗಳನ್ನು ಬಂತು. ಕೆಲವು ನಿರ್ಮಾಪಕರ ಹತ್ರ ಮುಂಚೆ ಈ ಕತೆ ಇಟ್ಕೊಂಡು ನಿರ್ಮಾಪಕರ ಹತ್ರ ಹೋದಾಗ, ಇವ್ರ ಏನ್ರಿ ಇವ್ರ ಮಾರ್ಕೆಟ್ ಆಗತ್ತೇನ್ರಿ ಹಂಗೆ ಹಿಂಗೆ ಅಂತ. ಆಮೇಲೆ ಇವರು ಕೇಳೋರು ಸರಿಯಾಗಿ, ಸರ್ ನೀವು ಬೇರೆ ಹೀರೋಗಳು ಹೇಳ್ತೀರಲ್ಲ, ಅವ್ರಿಗೆ ಮಾರ್ಕೆಟ್ ಇದೆಯಾ ಸರ್ ಅಂತ. ಯಾಕಂದ್ರೆ ಒಬ್ಬನ್ನ ಯಾವತ್ತೂ ಡಿಸ್ಕರೇಜ್ ಮಾಡಬಾರ್ದು, ಡಿಸ್ಗ್ರೇಡ್ ಮಾಡಬಾರ್ದು. ಎಲ್ಲಾರ್ದು ಅವ್ರವ್ರದ್ದೇ ತನ ಇರುತ್ತೆ. ಈಗ ನಂತರ ಬೇರೆಯವ್ರು ಮಾಡೋಕ್ಕಾಗಲ್ಲ, ಬೇರೆಯವ್ರ ಥರ ನಾನು ಮಾಡೋಕ್ಕಾಗಲ್ಲ, ಆ ರೀತಿ. ಹಾಗಾಗಿ ಅವ್ರವ್ರನ್ನ ಅವ್ರವ್ರು ಮಾಡೋ ಥರ ಬಿಟ್ಬಿಡ್ಬೇಕು. ಜಡ್ಜ್ ಮಾಡಕ್ ನಾವು ಯಾರು, ಅವ್ರು ಯಾರು, ಅವ್ನು ಹಾಕಿದ್ರೆ ಆಗುತ್ತಾ ಇವ್ನು ಹಾಕಿದ್ರೆ ಆಗುತ್ತಾ ಅಂತ. ಕತೆಗೆ ಯಾರು ಬೇಕು ಅದನ್ನ ಆಯ್ಕೆ ಮಾಡ್ತಾರೆ ಒಬ್ಬ ನಿರ್ದೇಶಕ. ಅದನ್ನ ಒಪ್ಕೊಂಡು ಒಬ್ಬ ನಿರ್ಮಾಪಕ ಒಪ್ಕೊಂತಾರೆ. ಇದೆಲ್ಲ ಆಗಿದ್ದಕ್ಕೆ ತಾನೇ ಎಲ್ಲರೂ ಸೇರ್ತೀವಿ ಆ ರೀತಿ. ಹಾಗಾಗಿ ಇದ್ರ ಮುಖಾಂತರ ಕೆಲವ್ರಿಗೆ ಹೇಳಕ್ ಇಷ್ಟಪಡ್ತೀನಿ, ಯಾರನ್ನೂ ಕಂಡಮ್ ಅನ್ನೋ ಥರ ಮಾಡಬೇಡಿ. ಆ ಪಾತ್ರಕ್ಕೆ ಯಾರ್ಯಾರನ್ನ ಆಯ್ಕೆ ಮಾಡ್ಕೊಂತಾರೆ ಅದನ್ನ ಸ್ವಾಗತಿಸಿ. ಒಂದು ಹೆಲ್ದಿ ಆಗಿದ್ರೆ ಇಂಡಸ್ಟ್ರಿನೂ ಚೆನ್ನಾಗಿರುತ್ತೆ ಅಂತ ಈ ಮುಖಾಂತರ ಹೇಳ್ತೀನಿ.
ಸರ್, ಒಂದು 60 ದಿನ, 60 ದಿನ ಶೆಡ್ಯೂಲ್ ಥರ ಪ್ಲಾನ್ ಮಾಡ್ತೀನಿ.
ಯಾವಾಗ ಸಿನಿಮಾ ಕಂಪ್ಲೀಟ್ ಮಾಡ್ತೀರಾ, ಯಾವಾಗ ರಿಲೀಸ್ ಪ್ಲಾನಿಂಗ್ ಇದೆ?
ನಾಲ್ಕು ಶೆಡ್ಯೂಲ್ ಥರ ಪ್ಲಾನ್ ಮಾಡ್ತೀನಿ. ಮೈಸೂರಿಂದ ಸ್ಟಾರ್ಟ್ ಆಗಿ ಗದಗಲ್ಲಿ ಎಂಡ್ ಆಗೋದು ಸರ್. ಟ್ರಾವೆಲಿಂಗಲ್ಲಿ ನಡೆಯುತ್ತೆ.
ಸಿನಿಮಾ ಬಗ್ಗೆ ಕೇಳಕ್ ಬಂದ್ರೆ ಏನು ನಿಮ್ಮ ಏನು ಒಂದು ಥಾಟ್ ಇಟ್ಕೊಂಡು ಸಿನಿಮಾ ಮಾಡಿದ್ದೀರಾ?
ಸರ್, ನಾನು ಕೆಲಸ ಮಾಡೋನು ಕೆಲಸ ಮಾಡಬೇಕು ಅಂತಲೇ ಬಂದಿದ್ದೀನಿ. ನನ್ನ ಕೆಲಸ ನಾನು ಮಾಡಾದ್ಮೇಲೆ ನನ್ನ ಥಾಟು ಪ್ರೊಸೆಸ್ ಎಲ್ಲ ನಾನು ಹೇಳ್ಬೋದು. ಫಸ್ಟ್ ನನ್ನ ಕೆಲಸ ನಾನು ಪ್ರೂವ್ ಮಾಡ್ಕೊಂಡು ನಾನು ಪ್ರೂವ್ ಆಗಲೇಬೇಕು. ನನ್ನ ಸಸ್ಟೈನೇಷನ್ ನಾನು ಪ್ರೂವ್ ಮಾಡೋಕ್ಕೆ ಒಂದು ಕೆಲಸಗಾರ, ನಾನು ಕೆಲಸ ಮಾಡ್ತೀನಿ, ನಾನು ಇಲ್ಲೇನು ಸಸ್ಟೈನ್ ಆಗಬೇಕು ಇಂಡಸ್ಟ್ರಿ. ನಾನು ಮುಂದಕ್ಕೆ ನಂದು ಒಂದು ಪ್ರಾಜೆಕ್ಟ್ಸ್ ಅಂತ ಬೇಕು ಅಂದಾಗ ನಾನು I have to ಇಲ್ಲೇನು ಇರಬೇಕಲ್ಲ, ನಾನೇ ಉಳ್ಕೋಬೇಕಲ್ಲ ಇಲ್ಲಿ. ನನ್ನ ಕಂಟೆಂಟ್ ಮೇಲೆ ನಾನು ಕೆಲಸಗಾರ ಅಷ್ಟೇ ಸರ್. ನನ್ನ ಕಂಟೆಂಟ್ ಮೇಲೆ ನಂಬಿಕೆ ಇಡ್ತೀನಿ. ಕಂಟೆಂಟ್ ಮೇಲೆ ನಂಬಿಕೆ ಇಟ್ಟು ಇವರು ದುಡ್ಡು ಹಾಕ್ತಿದ್ದಾರೆ. ಅವ್ರ ಕಂಟೆಂಟ್ ಒಂದ್ಸತಿ ರೀಡಿಂಗ್ ಕೊಟ್ಟಾಗಲೇ ಅವ್ರು ಒಪ್ಕೊಂಡಿದ್ರು, ನಾನು ಮಾಡ್ತೀನಿ, ಎಷ್ಟಾದ್ರು ಪರವಾಗಿಲ್ಲ, ಇನ್ವೆಸ್ಟ್ ನಾನು ಮಾಡ್ತೀನಿ ಅಂತ ಒಪ್ಕೊಂಡು. ನಾನು ಕಂಟೆಂಟ್ ಮೇಕರ್ ಸರ್. ನಾನು ಡೈರೆಕ್ಟರ್ ಅಂತ, ನಾನು ಡೈರೆಕ್ಟ್ರೆ. ನನ್ನ ವಿಷನ್ ಮಾಡಿದಾಗ ಮಾತ್ರ ಡೈರೆಕ್ಟರ್ ಸರ್. ನನ್ನ ವಿಷನ್ನ ನಂಬಿ ದುಡ್ಡು ಹಾಕ್ತಿದ್ದಾರೆ. ಆ ಥರ ವಿಷನ್, ಬೇರೆ ಥರ ವಿಷನ್ ಸರ್. ಮಾಡಿ ತೋರಿಸ್ತೀನಿ, ಅದಾದಮೇಲೆ.
ನಾಗೇಂದ್ರ ಸರ್, ಇದು ನಿಮ್ದು ಫಸ್ಟ್ ಟೈಮ್ ಈಗ ಹೀರೋ ಹೀರೋಯಿನ್ ಇದ್ರು ಕೂಡ ನಿಮ್ದೇ ಮೇನ್ ಲೀಡ್.
ಹೇಳಿ ಸರ್.
ಈಗ ಈ ಪ್ರಾಜೆಕ್ಟ್ ಸ್ಟೋರಿ ಎಲ್ಲ ಹೇಳಿದಾಗ ನಾನು ಅನ್ಕೊಂಡೆ, ಓಕೆ, ನಾನು ಮಾಡಬಹುದು ಅಂತ. ಅಂಡ್ ನಾನು ಫ್ರೆಶರ್ ಆಗಿ ಒಂದು ಫಸ್ಟ್ ಮೂವಿ ಮಾಡ್ತಿದ್ದೀನಿ ಸರ್. ನನ್ನ ಮೇಲೆ ಭವನ್ ಅವರಾಗ್ಲಿ ಅಥವಾ ಅಣ್ಣಯ್ಯ ಸರ್ ತುಂಬಾ ನಂಬಿಕೆ ಇಟ್ಟಿದ್ದಾರೆ. ಅಂಡ್ ನಾನು ಇದನ್ನ ಪ್ರೂವ್ ಮಾಡ್ಬೇಕು ಎಲ್ಲ ಜನಕ್ಕೆ. ಏನು, ನಾನು ಇನ್ನೂ ಫ್ರೆಶರ್, ನನ್ನನ್ನು ಯಾವ ತರ ಸ್ವೀಕರಿಸ್ತಾರೆ ನಂಗೆ ಇನ್ನೂ ಗೊತ್ತಿಲ್ಲ. ಅಂಡ್ ಅವ್ರು ನನ್ನ ಮೇಲೆ ನಂಬಿಕೆ ಇಟ್ಟು, ಇಲ್ಲ ನಿಮ್ ಕೈಯಲ್ಲಿ ಮಾಡೋಕ್ಕಾಗುತ್ತೆ, ನೀವೇ ಮಾಡಿ ಅಂತ ತುಂಬಾ ನಂಬಿಕೆ ಇಟ್ಟಿದ್ದಾರೆ. ಅಂಡ್ ಅದಕ್ಕೆ ನಾನು ತುಂಬಾ thank you ಹೇಳ್ತೀನಿ ಅವ್ರಿಗೆ.
ಅಂಡ್ ಅದೇ ಸರ್, ನೀವು ನೋಡ್ಬೇಕು, ನೀವು ಕಾಯ್ದು ನೀವು ನೋಡ್ಬೇಕು ಯಾವ ತರ ಬರುತ್ತೆ.
ಲಕ್ಕೀರಾಮ್ ಅವರೇ, ಹೇಳಿ, ನಿಮ್ಮ ಪಾತ್ರದ ಬಗ್ಗೆ ಹೇಳಿ, ನಿಮ್ಮ ಪರಿಚಯ ಮಾಡಿಕೊಡಿ, ಇದು ನಿಮ್ಮ ಎಷ್ಟನೇ ಮೂವಿ?
ಸರ್. ಎಲ್ರಿಗೂ ನಮಸ್ಕಾರ. ಮೊದಲಾಗಿ ಎಲ್ರಿಗೂ ಸಾರಿ ಕೇಳ್ತೀನಿ. ಸ್ವಲ್ಪ ನಮ್ಮ ಕಡೆನೂ ಟೆಕ್ನಿಕಲ್ ಇಶ್ಯೂ ಅದು ಇದಾಯ್ತು, ಸ್ವಲ್ಪ ಲೇಟ್ ಆಯಿತು, ಸಾರಿ. ಆಮೇಲೆ ನನ್ನ ಹೆಸರು ಲಕ್ಕಿರಾಮ್ ಅಂತ. ಈ ಹಿಂದೆ ನಿಮ್ಮೂರು ಅನ್ನೋ ಸಿನಿಮಾದಲ್ಲಿ ನಾಯಕ ನಟನಾಗಿ ಮಾಡಿದ್ದೆ 2021ರಲ್ಲಿ. ಅದಾದ್ಮೇಲೆ ಭಾಯ್ ಅಂತ ಮಾಡಿದೆ. ಅದಾದ್ಮೇಲೆ ಕಟೋರ, ಜನತಾ ಬಜಾರ್, #19, ಅಕ್ಷರ ಅಂತ ಸಿನಿಮಾಗಳು ಇವಾಗ ಆಲ್ಮೋಸ್ಟ್ ಪೋಸ್ಟ್ ಪ್ರೊಡಕ್ಷನ್ ಕಂಪ್ಲೀಟ್ ಆಗಿದೆ. ಸೊ ಇದು ನನ್ನ ಲೆಕ್ಕಾಚಾರ ತಗೊಂಡು ಇದು 7ನೇ ಸಿನಿಮಾ. ಸೊ ಮೊದಲನಾಗಿ thanks ಹೇಳ್ಬೇಕಂತಂದ್ರೆ ಭುವನ್ ಸರ್ಗೆ. ಅವ್ರ ಕತೆ ಹೇಳೋ ರೀತಿನೇ ಒಂಥರ ನಂಗೆ ಎರಡು ಸತಿ ಹೇಳಿದ್ರು. ಮುಂಚೆ ಒಂದ್ಸತಿ ಆ ಕಟ್ಟಿಗೆ ಅಂತಾರಲ್ಲ, ಚಿಕ್ಕ ಚಿಕ್ಕ ಪೀಸ್ ಇಟ್ಕೊಂಡು ಆ ಒಂದು ಹೋಟ್ಲಲ್ಲಿ ಕೂತ್ಕೊಂಡು ಹೇಳಿದ್ರು. ಸ್ವಲ್ಪ ಕನ್ಫ್ಯೂಷನ್ ಆಯ್ತು. ಮತ್ತೊಂದು ಸತಿ ಬೆಂಗಳೂರಿಗೆ ಬಂದು ಮತ್ತೆ ಚೆಸ್ ಬೋರ್ಡ್, ಸರ್ ಹೇಳ್ದಂಗೆ ಚೆಸ್ ಬೋರ್ಡ್ ತಗೊಂಡು ನೀಟಾಗಿ ಕ್ಯಾರೆಕ್ಟರ್ ವೈಸ್ನ ಎಕ್ಸ್ಪ್ಲೈನ್ ಮಾಡ್ತಾ ಹೋದ್ರು. ಸೊ ತುಂಬಾ ಇಂಟ್ರೆಸ್ಟಿಂಗ್ ಅನಿಸ್ತು. ಸರ್ ಹೇಳ್ದಂಗೆ ಪ್ರತಿಯೊಂದು ಪಾತ್ರಕ್ಕೂ ಒಂದು ಬೆಲೆ ಇದೆ. ಆ ಕ್ಯಾರೆಕ್ಟರ್ ಹೋಗಿ ಅಲ್ಲಿ ಏನ್ ಮಾಡುತ್ತೆ ಅನ್ನೋದೇ ಕತೆ ಆಗುತ್ತೆ. ಕೊನೆಗೆ ಇದೆಲ್ಲ ಯಾರು ಮಾಡ್ತಿದ್ರು ಅನ್ನೋದು ರಿವೀಲ್ ಆಗುತ್ತೆ. ಅದೊಂದು ದೊಡ್ಡ ಒಂದು ಸಸ್ಪೆನ್ಸು ಆಗ್ಬೋದು, ಆಮೇಲೆ ಡ್ರಾಮೆಟಿಕ್ಕು ಆಗ್ಬೋದು, ಆಮೇಲೆ ಒಂದು ಮಾಸ್ ಆಕ್ಷನ್ ಕೂಡ ಆಗ್ಬೋದು. ಆ ರೀತಿ ಒಂದು ಒಂದು ಕಂಟೆಂಟ್ ಕಟ್ಟಿದ್ದಾರೆ. ಬಟ್ ಅದು ಅರ್ಥ ಆಗೋಕ್ಕೆ ಬಹಳ ಪೇಷನ್ಸ್ ಆಗಿ I think ಎಲ್ಲರೂ ಎರಡನೇ ಸತಿ ಸಿನಿಮಾ ನೋಡಬೇಕು ಅನ್ಸುತ್ತೆ. I think mostly ಅವರು ಸ್ಕ್ರೀನ್ ಪ್ಲೇ ಮಾಡಿರೋ ಪ್ರಕಾರ. ಇದು ನನಗೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಭುವನ್ ಸರ್ಗೆ ತುಂಬಾ thanks ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ 2 ವರ್ಷ 3 ವರ್ಷ ಆಯ್ತು ಬರೀ ಫೋನಲ್ಲೇ ಇದ್ವಿ ನಾವು. ಮಾಡ್ತೀನಿ ಮಾಡ್ತೀನಿ ಮಾಡ್ತೀನಿ, ನಾನು ಸಿಕ್ಕಾಪಟ್ಟೆ ಫೋನ್ ಮಾಡಿದೆ ಫೋನ್ ಮಾಡಿದೆ ಅವ್ರಿಗೆ. ಸೊ ಒಂದಿನ ಕಾಲ ಕೂಡಿ ಬಂತು, ಅದೇ ಅಕಾಲ ಅಂತ ಶುರು ಆಗ್ತಾ ಇದೆ. ಆ್ಯಂಡ್ ನಮ್ಮ ಪ್ರೊಡ್ಯೂಸರ್ ಸರ್ ಬಗ್ಗೆ ಹೇಳ್ಬೇಕಂದ್ರೆ ಫಸ್ಟ್ ಮೀಟಿಂಗಲ್ಲೇ ಮಾತುಕತೆ ಆದಾಗ ಸರಿ ಮಾಡಿ ನನ್ನ ಬಗ್ಗೆನೂ ಕೇಳಿದ್ರು. ಸೊ ಓಕೆ ಸೆಟ್ ಆಗ್ತೀರಾ ಮಾಡಿ ಅಂತ ಬಹಳ ಪ್ರೋತ್ಸಾಹ ಕೊಟ್ಟರು. ಅವರಿಬ್ರು ತುಂಬಾನೇ thanks ಹೇಳಕ್ ಇಷ್ಟಪಡ್ತೀನಿ. Thank you sir. And Aras sir ಬಗ್ಗೆ ಹೇಳ್ಬೇಕಂದ್ರೆ ನಾವು ಚಿಕ್ಕ ವಯಸ್ಸಲ್ಲಿ ಅವ್ರ ತಂದೆ ಪಾತ್ರಗಳನ್ನೆಲ್ಲ ನೋಡ್ಕೊಂಡು ಬಂದಿದ್ವಿ. ಒಂದು ಇನ್ಸ್ಟಾಗ್ರಾಮಲ್ಲಿ ಇವ್ರ ತಂದೆ ಥರ ಒಂದು ಮಿಮಿಕ್ರಿ ಮಾಡ್ಬಿಟ್ಟು ಒಂದು ಅವ್ರಿಗೆ ಟ್ಯಾಗ್ ಮಾಡಿದ್ದೆ. ವಾಪಸ್ ರಿಪ್ಲೈ ಕೂಡ ಮಾಡಿದ್ರು ಸರ್. ಅದು ನನಗೆ ಬಹಳ ಖುಷಿ ಆಗಿತ್ತು. ಯಾಕಂದ್ರೆ ಯೂಶಲಿ ಯಾರು ರಿಪ್ಲೈ ಕೊಡಲ್ಲ. ಸೊ ಅವ್ರ ಜೊತೆ ಸ್ಕ್ರೀನ್ ಸ್ಪೇಸ್ ಮಾಡ್ಕೊಂತಿರೋದು ನನಗೆ ತುಂಬಾನೇ ಖುಷಿ ಆಗ್ತಿದೆ. Thank you so much sir. ಇದು ನನ್ಗೆ ಹೆಮ್ಮೆ ಅನಿಸ್ತಾ ಇದೆ. ಸೊ ಆಮೇಲೆ ನೆಕ್ಸ್ಟ್ ಪ್ರಿಯಾಂಕಾ ಅವರು, ಅವ್ರಿಗೂ ಒಳ್ಳೇದಾಗ್ಲಿ. ಸೊ ಇದಕ್ಕೆಲ್ಲ ನಿಮ್ಗಳ ಸಪೋರ್ಟ್ ಬೇಕು ಅಂತ ಕೇಳ್ಕೊಂತೀನಿ. ಯಾಕಂದ್ರೆ ಹೊಸ ಕಲಾವಿದರು ಬರ್ತಾರೆ, ಬಟ್ ನಾವು ಪ್ರೋತ್ಸಾಹಗಳು ಕಡಿಮೆ ಆದಾಗ ಅವ್ರಿಗೂ ಒಂಥರ ಮಂಕಾಗುತ್ತೆ. ಯೂಶ್ವಲಿ ಓಕೆ, ಅದು ಏನ್ ರಿಟರ್ನ್ ಬರುತ್ತೆ ಅದೆಲ್ಲ ಕೇಳ್ತಾರೆ, ಓಕೆ. ಬಟ್ ಯಾರು ಹೇಗೆ ಟ್ಯಾಲೆಂಟ್ ಇದ್ದಾರೆ, ಏನಿದ್ದಾರೆ, ಹೆಂಗ್ ಬಂದ್ರು ಅನ್ನೋದನ್ನ ಎಲ್ಲಾನು ಒಂದು ಒಂದು ಪುಸ್ತಕ ಆಗುತ್ತಲ್ಲ. ಸೊ ಎಕ್ಸ್ಪೀರಿಯನ್ಸ್ ಆಗ್ಲಿ, ಹೊಸಬರೇ ಆಗ್ಲಿ, ಪ್ರೋತ್ಸಾಹ ಮಾಡೋದು ಎಲ್ಲ ಜನಗಳ ಕರ್ತವ್ಯ. ಫಸ್ಟು ಮೀಡಿಯಾದವ್ರು ನೀವಿದ್ರೇನೆ ನೀವು ನಮ್ಮನ್ನ ಹೇಗೆ ಪುಷ್ ಮಾಡ್ತೀವಿ, ನಮ್ಗೊಂದು ನೆಕ್ಸ್ಟ್ ಅವಕಾಶಗಳು ಸಿಗುತ್ತೆ. ಸೊ ಇದೇ ರೀತಿ ಆಗಿ ಆಗಿ ನನಗೂ ಇದು ಅಕಾಲನೇ ಸಿಕ್ಕಿದ್ದು. ಸೊ ತುಂಬಾ thanks ನೀವೆಲ್ಲರೂ ಬಂದಿದ್ದಕ್ಕೆ. ಸಿನಿಮಾಗೆ ಸಪೋರ್ಟ್ ಮಾಡಿ. ಇನ್ನೂ ಮೋರ್ ಅಪ್ಡೇಟ್ಸು, ಸಿನಿಮಾ ಏನಾಗುತ್ತೆ, ಏನು ನಡೆಯುತ್ತೆ ಅನ್ನೋದನ್ನ ತಿಳಿಸ್ತೀವಿ. ಎಲ್ಲರೂ ನಮಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. Thank you so much.